ಹಲೋ ನಮಸ್ಕಾರ. ಕನ್ನಡದಿಂದ ರಿಲೀಸ್ ಆಗಿ ಸದ್ದನ್ನು ಮಾಡ್ತಾ ಇರುವ ಇಬ್ಬನಿ ತಬ್ಬಿದ ಇಳೆಯಲಿ ಎನ್ನುವ ಸಿನಿಮಾವು ಇದುವರೆಗೂ ಕರ್ನಾಟಕದಲ್ಲಿ ಎಷ್ಟು ಕಲೆಕ್ಷನ್ ಅನ್ನು ಮಾಡಿದೆ, ಹಾಗೆ Duniya Vijay ಅವರ ನಿರ್ದೇಶನದ ಮುಂದಿನ ಸಿನಿಮಾದಲ್ಲಿ ವಿನಯ್ ರಾಜ್ಕುಮಾರ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಅಲ್ಲು ಅರ್ಜುನ್ ಅವರ ಪುಷ್ಪ ಸಿನಿಮಾದ ಎರಡನೇ ಭಾಗ ಡಿಸೆಂಬರ್ ಆರಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿದೆ ಎನ್ನುವುದನ್ನು ಚಿತ್ರತಂಡವು ಈಗಾಗಲೇ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಆದರೆ ಕೆಲವೊಂದು ರೂಮರ್ಗಳು ಬಂದಿತ್ತು ಸಿನಿಮಾವು ಡಿಸೆಂಬರ್ ಆರಕ್ಕೆ ರಿಲೀಸ್ ಆಗ್ತಾ ಇಲ್ಲ ಅಂತ. ಆದರೆ ಇದೀಗ ಮತ್ತೊಮ್ಮೆ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದು, ಇನ್ನೇನು ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ಕೇವಲ ಎಪ್ಪತ್ತೈದು ದಿನಗಳು ಮಾತ್ರವೇ ಬಾಕಿ ಇದೆ. ತಮಿಳು ನಟ ಕಮಲ್ ಹಾಸನ್ ಅವರ ಮುಂದೆ ತಯಾರಾಗ್ತಾ ಇರುವ ಥಗ್ ಲೈಫ್ ಎನ್ನುವ ಸಿನಿಮಾದ O T T rights Netflix ಪಡೆದುಕೊಂಡಿದೆ ಎನ್ನುವ ಮಾಹಿತಿ ಇದೀಗ ಲಭ್ಯಗೊಂಡಿದೆ. ಮೊನ್ನೆ ಅಪ್ಡೇಟ್ ಕೊಟ್ಟಂತೆ ಸಿನಿಮಾದ ಒ ಟಿ ಟಿ ರೈಟ್ಸ್ ಅನ್ನು ನೆಟ್ಫ್ಲಿಕ್ಸ್ ದಾಖಲೆ ಮೊತ್ತಕ್ಕೆ ಪಡೆದುಕೊಂಡಿದ್ದು, ಬರೋಬ್ಬರಿ ನೂರ ಐವತ್ತು ಕೋಟಿಗೆ ಈ ಸಿನಿಮಾದ ಒ ಟಿ ಟಿ ರೈಟ್ಸ್ ಅನ್ನು ನೆಟ್ಫ್ಲಿಕ್ಸ್ ಪಡೆದುಕೊಂಡಿದೆ. ಈ ಮೂಲಕ ತಮಿಳು ಸಿನಿಮಾ ರಂಗದ ಅತ್ಯಂತ ಹೆಚ್ಚು ಮೊತ್ತಕ್ಕೆ ಮಾರಾಟಗೊಂಡ ಒ ಟಿ ಟಿ ರೈಟ್ಸ್ ಎನ್ನುವ ಖ್ಯಾತಿಯನ್ನು ಈ ಸಿನಿಮಾವು ಪಡೆದುಕೊಂಡಿರುವುದರಿಂದ ತನ್ನಿಂತಾನೇ ಸಿನಿಮಾದ ಮೇಲೆ ಹೈಪ್ ಇದೀಗ ಹೆಚ್ಚಿದೆ. ಸಿನಿಮಾದಲ್ಲಿ ಸಿಂಬು, ತ್ರಿಷಾ ಪ್ರಮುಖ ಪಾತ್ರದಲ್ಲೂ ಕೂಡ ಕಾಣಿಸಿಕೊಳ್ತಾ ಇದ್ದು, ಸಿನಿಮಾವನ್ನು ಖ್ಯಾತ ನಿರ್ದೇಶಕ ಮಣಿರತ್ನಂ ಅವರು ನಿರ್ದೇಶನ ಮಾಡುತ್ತಿದ್ದಾರೆ. ಅದು ಅಲ್ಲದೆ ತಮಿಳು ನಟ ಅಜಿತ್ ಅವರ ಮುಂದೆ ಬರ್ತಾ ಇರುವ ವಿದಾ ಮುಯರ್ಚಿ ಎನ್ನುವ ಸಿನಿಮಾವನ್ನು ಎರಡು ಸಾವಿರದ ಇಪ್ಪತ್ತೈದರ ಜನವರಿ ತಿಂಗಳಿನಲ್ಲಿ ರಿಲೀಸ್ ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ. ಇತ್ತೀಚೆಗೆ ಸಿನಿಮಾವು ದೀಪಾವಳಿಗೆ ರಿಲೀಸ್ ಆಗುತ್ತೆ, ಆ ಬಳಿಕ ಡಿಸೆಂಬರ್ನಲ್ಲಿ ರಿಲೀಸ್ ಆಗುತ್ತೆ ಎನ್ನುವ ಅಪ್ಡೇಟ್ಸ್ಗಳೆಲ್ಲವೂ ಕೇಳಿಬಂದಿತ್ತು. ಆದರೆ ಇದೀಗ ವಿದಾ ಮುಯರ್ಚಿ ಎನ್ನುವ ಸಿನಿಮಾವನ್ನು ಮುಂದಿನ ವರ್ಷದ ಜನವರಿ ತಿಂಗಳಿನಲ್ಲಿ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ಎನ್ನುವ ಮಾಹಿತಿ ಇದೀಗ ಕೇಳಿ ಬರ್ತಾ ಇದೆ. ಇನ್ನು ತಮಿಳು ನಟ ತಲಪತಿ ವಿಜಯ್ ಅವರ ಹೊಸದಾಗಿ ರಿಲೀಸ್ ಆಗಿರುವ the greatest of all time ಎನ್ನುವ ಸಿನಿಮಾವು ನಾನ್ನೂರ ಐವತ್ತೆರಡು ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ ಎನ್ನುವುದನ್ನು ಸಿನಿಮಾ ತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಆದರೆ ಸಿನಿಮಾವು ಇಷ್ಟು ಕೋಟಿ ಕಲೆಕ್ಷನ್ ಅನ್ನು ನಿಜಕ್ಕೂ ಮಾಡಿದ ಎನ್ನುವುದರ ಕುರಿತು ಇದುವರೆಗೂ ಕನ್ಫರ್ಮ್ ಅಲ್ಲ. ಇದು ಕೇವಲ ಪ್ರಮೋಷನ್ ಫಿಗರ ಎನ್ನುವುದು ಕೂಡ ಇದುವರೆಗೂ ಕನ್ಫರ್ಮ್ ಆಗಿಲ್ಲ. ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ ಹದಿನೆಂಟು ದಿನಗಳನ್ನು ದಾಟಿದೆ. ತೆಲುಗು ನಟ ಪವನ್ ಕಲ್ಯಾಣ್ ಅವರ ಹಲವಾರು ವರ್ಷಗಳ ಗ್ಯಾಪ್ನ ಬಳಿಕ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಚಿತ್ರವಾಗಿದೆ ಹರಿಹರ ವೀರಮಲ್ಲು ಎನ್ನುವ ಸಿನಿಮಾ. ಸಿನಿಮಾವು ಮೊದಲ ಭಾಗವಾಗಿದೆ. ಸಿನಿಮಾಕ್ಕೆ ಹಲವಾರು ಭಾಗ ಕೂಡ ಇದೆ. ಇದೀಗ ಈ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಸಿನಿಮಾ ತಂಡ. ಮುಂದಿನ ವರ್ಷ ಮಾರ್ಚ್ ಇಪ್ಪತ್ತೆಂಟಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಇದೀಗ ಘೋಷಣೆ ಮಾಡಿದ್ದು, ಸಿನಿಮಾದ ಚಿತ್ರೀಕರಣವನ್ನು ಮರು ಆರಂಭ ಮಾಡಿದ್ದಾರೆ ಸಿನಿಮಾ ತಂಡ. ಡಾಲಿ ಧನಂಜಯ್ ಅವರ ಹೊಸದಾಗಿ ಶೂಟಿಂಗ್ ನಡೀತಾ ಇರುವ ಸಿನಿಮಾ ಅಣ್ಣ ಫ್ರಮ್ ಮೆಕ್ಸಿಕೋ ಎನ್ನುವ ಸಿನಿಮಾ ತಂಡವು ಸಿನಿಮಾದ ಹೊಸದೊಂದು ಸ್ಟಿಲ್ ಅನ್ನು ಇದೀಗ ರಿಲೀಸ್ ಮಾಡಿದ್ದಾರೆ. ಸಿನಿಮಾದ ಚಿತ್ರೀಕರಣ ಕೂಡ ನಡೀತಾ ಇದ್ದು, ಮುಂದಿನ ವರ್ಷ ರಿಲೀಸ್ ಆಗುವ ಹೈ ಚಾನ್ಸಸ್ಗಳಿವೆ. ತಮಿಳು ನಟ ಸೂರ್ಯ ಅವರಿಗೆ ನಮ್ಮ ಕನ್ನಡದ ನಿರ್ದೇಶಕ ನರ್ತನ್ ಅವರು ಒಂದು ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ ಎನ್ನುವ ಮಾಹಿತಿ ಈಗಾಗಲೇ ಕೇಳಿಬಂದಿದೆ. ಈ ಕುರಿತು ಯಾವುದೇ ಅಪ್ಡೇಟ್ ಮುಂದಕ್ಕೆ ದೊರೆತಿಲ್ಲ. ಸಿನಿಮಾವು ಕನ್ಫರ್ಮ್ ಎನ್ನುವುದರ ಅಪ್ಡೇಟ್ ಕೂಡ ದೊರೆತಿಲ್ಲ. ಕೆಲವೇ ದಿನಗಳಲ್ಲಿ ದೊರೆಯುವ ಚಾನ್ಸಸ್ ಕೂಡ ಇದೆ. ಇದೀಗ ಅದಕ್ಕಿಂತಲೂ ಮೊದಲು ಸೂರ್ಯ ಅವರ ಫೋರ್ಟಿ ಫೋರ್ ಸಿನಿಮಾ ಆದ ಬಳಿಕ ಮುಂದೆ ಬರ್ತಾ ಇರುವ ಸಿನಿಮಾ ಸೂರ್ಯ ಅವರ ಕೆರಿಯರ್ನ ನಲವತ್ತೈದನೇ ಸಿನಿಮಾವನ್ನು ತಮಿಳು ನಟ ನಿರ್ದೇಶಕ ಆರ್ ಜೆ ಬಾಲಾಜಿ ಅವರು ನಿರ್ದೇಶನ ಮಾಡಲಿದ್ದಾರೆ ಎನ್ನುವ ಮಾಹಿತಿ ಇದೀಗ ಲಭ್ಯಗೊಂಡಿದೆ. ಈ ಮಾಹಿತಿ ಬಹುತೇಕ ಕನ್ಫರ್ಮ್ ಆಗಿದ್ದು, ತಲಪತಿ ವಿಜಯ್ ಅವರಿಗೆ ನಿರ್ದೇಶನ ಮಾಡಬೇಕಾಗಿದ್ದ ಸಿನಿಮಾವನ್ನು ಸೂರ್ಯ ಅವರಿಗೆ ಕಥೆಯನ್ನು ಹೇಳಿ ನಿರ್ದೇಶನ ಮಾಡಲಿದ್ದಾರೆ ಆರ್ ಜೆ ಬಾಲಾಜಿ. ಈ ಸಿನಿಮಾವನ್ನು ಡ್ರೀಮ್ ವಾರಿಯರ್ ಪಿಕ್ಚರ್ಸ್ ಅವರು ನಿರ್ಮಾಣ ಮಾಡ್ತಾ ಇದ್ದು, ಈ ಸಿನಿಮಾಗೆ ಸಂಗೀತ ನಿರ್ದೇಶನವನ್ನು ಅನಿರುದ್ಧ್ ರವಿಚಂದರ್ ಅವರು ಮಾಡಲಿದ್ದಾರೆ.
ಕನ್ನಡದ ಸಂಗೀತ ನಿರ್ದೇಶಕ ಕೆಜಿಎಫ್ ಖ್ಯಾತಿಯ ರವಿ ಬಸ್ರೂರ್ ಅವರು ಸಂಗೀತ ನಿರ್ದೇಶನ ಮಾಡ್ತಾ ಇರುವ ಮೊದಲ ಮಲಯಾಳಂ ಸಿನಿಮಾವಾಗಿದೆ ಮಾರ್ಕೋ ಎನ್ನುವ ಸಿನಿಮಾ. ಸಿನಿಮಾವು ಪ್ಯಾನ್ ಇಂಡಿಯಾ ಮಟ್ಟದಲ್ಲೇ ತಯಾರಾಗ್ತಾ ಇದ್ದು, ಉನ್ನಿ ಮುಕುಂದನ್ ಎನ್ನುವವರು ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸ್ತಾ ಇದ್ದಾರೆ. ಸಿನಿಮಾ ತಂಡವು ಸಿನಿಮಾದ ಹೊಸದೊಂದು ಲುಕ್ ಪೋಸ್ಟರ್ ಅನ್ನು ಇದೀಗ ರಿಲೀಸ್ ಮಾಡಿದ್ದು, ಈ ಸಿನಿಮಾವು ಒಂದು ಕಂಪ್ಲೀಟ್ ಎ ಸರ್ಟಿಫೈಡ್ ಸಿನಿಮಾ ಕೂಡ ಹೌದು. ಇನ್ನು ಕನ್ನಡದಿಂದ ಹೊಸದಾಗಿ ತಯಾರಾಗಿರುವ ರಮೇಶ್ ಅರವಿಂದ್, ರಾಧಿಕಾ ಕುಮಾರಸ್ವಾಮಿ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಭೈರಾದೇವಿ ಎನ್ನುವ ಸಿನಿಮಾದ ಒಫಿಷಿಯಲ್ ಟ್ರೈಲರ್ ಇದೀಗ ರಿಲೀಸ್ ಆಗಿದೆ. ಈ ವಾರವೇ ಈ ಸಿನಿಮಾವು ಥಿಯೇಟರ್ಗೂ ಕೂಡ ರಿಲೀಸ್ ಆಗ್ತಾ ಇದೆ. ಜೂನಿಯರ್ ಎನ್ ಟಿ ಆರ್ ಅವರ ಈ ವಾರ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ದೇವರ ಎನ್ನುವ ಸಿನಿಮಾದ ರಿಲೀಸ್ ಟ್ರೈಲರ್ ಅನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಸದ್ಯಕ್ಕಂತೂ ಸಿನಿಮಾದ ಮೇಲೆ ದೊಡ್ಡ ಹೈಪೇ ಕ್ರಿಯೇಟ್ ಆಗಿದ್ದು, ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ಅನ್ನು ಲಿಮಿಟೆಡ್ ಸ್ಕ್ರೀನ್ನಲ್ಲಿ ಇದೀಗ ಸಿನಿಮಾ ತಂಡವು ಕರ್ನಾಟಕದಾದ್ಯಂತ ಸೇರಿಸಿ ವಿಶ್ವದಾದ್ಯಂತ ಆರಂಭ ಮಾಡಿದ್ದಾರೆ. ಲಿಮಿಟೆಡ್ ಸ್ಕ್ರೀನ್ನಲ್ಲಿ ಕರ್ನಾಟಕದಲ್ಲಿ ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ಆರಂಭಗೊಂಡ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎರಡು ಕೋಟಿ ಹದಿನೈದು ಲಕ್ಷ ಕಲೆಕ್ಷನ್ ಅನ್ನು ಮಾಡುವ ಮೂಲಕ ಸಿನಿಮಾವು ಮೊದಲ ದಿನ ಒಂದು ದೊಡ್ಡ ಓಪನಿಂಗೇ ಪಡೆಯುವುದಂತೂ ಬಹುತೇಕ ಕನ್ಫರ್ಮ್. ಕೆವಿಎನ್ ಪ್ರೊಡಕ್ಷನ್ಸ್ ಅವರು ಸಿನಿಮಾವನ್ನು ಕರ್ನಾಟಕದಾದ್ಯಂತ ವಿತರಣೆ ಮಾಡ್ತಾ ಇದ್ದು, ಈ ಬಾರಿಯಾದರೂ ಕನ್ನಡ ವರ್ಷನ್ ಹೆಚ್ಚಿನ ಸ್ಕ್ರೀನ್ನಲ್ಲಿ ರಿಲೀಸ್ ಆಗುತ್ತಾ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. Duniya Vijay ಅವರ ಭೀಮಾ ಎನ್ನುವ ಸಿನಿಮಾದ ಸಕ್ಸಸ್ನ ಬಳಿಕ ಮುಂದೆ ನಿರ್ದೇಶನ ಮಾಡಲಿರುವ ಸಿನಿಮಾವಾಗಿದೆ ಸಿಟಿ ಲೈಟ್ಸ್ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಅವರ ಪುತ್ರಿ ನಟಿಸ್ತಾ ಇದ್ದಾರೆ. ಈ ಸಿನಿಮಾದ ಚಿತ್ರೀಕರಣ ಕೆಲವೇ ದಿನಗಳಲ್ಲಿ ಆರಂಭಗೊಳ್ಳಲಿದೆ. ಇತ್ತೀಚೆಗಂತೂ ಸಿನಿಮಾದ ಒಫಿಷಿಯಲ್ ಅನೌನ್ಸ್ಮೆಂಟ್ ನಡೆದಿತ್ತು. ಇದೀಗ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ವಿನಯ್ ರಾಜ್ಕುಮಾರ್ ನಟಿಸಲಿದ್ದಾರೆ ಎನ್ನುವುದನ್ನು ಸಿನಿಮಾ ತಂಡವು ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದ first look poster, Vinay Rajkumar ಅವರ ಫಸ್ಟ್ ಲುಕ್ ಪೋಸ್ಟರ್ ಮುಂದಿನ ದಿನಗಳಲ್ಲಿ ಬರ್ತಾ ಇದೆ. ಸಲಗ, ಭೀಮಾ ಈ ಎಂಬಿತ್ಯಾದಿ Duniya Vijay ನಿರ್ದೇಶನ ಮಾಡಿರುವ ಸಿನಿಮಾವು ಥಿಯೇಟರ್ಗಳಲ್ಲಿ ಹಿಟ್ಟಾಗಿದೆ. ಈ ಸಿನಿಮಾ ಕೂಡ ಥಿಯೇಟರ್ಗಳಲ್ಲಿ ಹಿಟ್ಟಾಗುತ್ತಾ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ರಿಲೀಸ್ ಆಗಿದ್ದ ತುಂಬಾಡ್ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸಕ್ಸಸ್ ಅನ್ನು ಕಾಣಲು ಸಾಧ್ಯವಾಗಿರಲಿಲ್ಲ. ಒ ಟಿ ಟಿಯಲ್ಲಿ ಚಿತ್ರವು ದೊಡ್ಡ ಸಕ್ಸಸ್ ಅನ್ನೇ ಕಂಡಿತ್ತು. ಆ ಬಳಿಕ ಇದೀಗ ಸಿನಿಮಾವು ಇತ್ತೀಚೆಗೆ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗಿತ್ತು. ರೀ ರಿಲೀಸ್ ಆದ ಆ ದಿನದಿಂದ ಸಿನಿಮಾವು ಇದುವರೆಗೂ ಒಂದು ಕೋಟಿಗಿಂತಲೂ ಕಡಿಮೆ ಕಲೆಕ್ಷನ್ ಅನ್ನೇ ಮಾಡಿಯೇ ಇಲ್ಲ. ಅಚ್ಚರಿ ಏನೆಂದರೆ ಸಿನಿಮಾವು ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗಿ ಆವತ್ತು ಹನ್ನೆರಡು ಕೋಟಿ ಕಲೆಕ್ಷನ್ ಅನ್ನು ಮಾಡಿತ್ತು. ಆದರೆ ಇದೀಗ ಈ ಸಿನಿಮಾವು ರೀ ರಿಲೀಸ್ನಿಂದ ಹನ್ನೆರಡು ಕೋಟಿ ಕಲೆಕ್ಷನ್ ಅನ್ನೇ ದಾಟಿದ್ದು, ಈ ಮೂಲಕ ಸಿನಿಮಾವು ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗಿ ಮೂವತ್ತರಿಂದ ನಲವತ್ತು ಕೋಟಿಯ ಒಳಗೆ ಕಲೆಕ್ಷನ್ ಮಾಡುವುದಂತೂ ಬಹುತೇಕ ಕನ್ಫರ್ಮ್ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಆ ರೀತಿ ಈ ಸಿನಿಮಾವು ಭಾರತದಾದ್ಯಂತ ರೀ ರಿಲೀಸ್ ಮೂಲಕ ಸದ್ದನ್ನು ಕೂಡ ಮಾಡ್ತಾ ಇದೆ. ಇನ್ನು ಕನ್ನಡದಿಂದ ರಕ್ಷಿತ್ ಶೆಟ್ಟಿ ನಿರ್ಮಾಣ ಮಾಡಿ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಚಿತ್ರವಾಗಿತ್ತು ವಿಹಾನ್ ಅಂಕಿತಾ ಅಮರ್ ಅಭಿನಯದ ಇಬ್ಬನಿ ತಬ್ಬಿದ ಇಳೆಯಲಿ ಎನ್ನುವ ಸಿನಿಮಾ. ಸಿನಿಮಾಕ್ಕೆ ಥಿಯೇಟರ್ಗೆ ರಿಲೀಸ್ ಆದ ಮೊದಲ ಶೋನಿಂದ ಫುಲ್ ಆನ್ ಫುಲ್ ಪಾಸಿಟಿವ್ ರೆಸ್ಪಾನ್ಸೇ ಕೇಳಿ ಬಂದಿದ್ದು, ಈ ಸಿನಿಮಾವು ಕನ್ನಡದ ಈ ವರ್ಷದ ಮತ್ತೊಂದು ದೊಡ್ಡ ಬ್ಲಾಕ್ ಬಸ್ಟರ್ ಸಿನಿಮಾವಾಗಿ ಕಾಣಿಸಿಕೊಂಡಿದೆ. ಸಿನಿಮಾವು ಇದೀಗ ಥಿಯೇಟರ್ಗೆ ರಿಲೀಸ್ ಆದ ಇದುವರೆಗೂ ಐದು ಕೋಟಿ ಅರವತ್ತೈದು ಲಕ್ಷ ಕಲೆಕ್ಷನ್ ಅನ್ನು ಕರ್ನಾಟಕ ಬಾಕ್ಸ್ ಆಫೀಸಿನಿಂದ ಮಾತ್ರವೇ ಮಾಡಿಕೊಂಡಿದೆ. ಹೊರಗಿನ ಪ್ರದೇಶದಲ್ಲಿ ಅಂದರೆ ಭಾರತದಾದ್ಯಂತ ಅಥವಾ ವಿದೇಶದಲ್ಲಿ ದೊಡ್ಡ ಮಟ್ಟಿನಲ್ಲಿ ಸಿನಿಮಾವು ಸ್ಕ್ರೀನ್ನಲ್ಲಿ ರಿಲೀಸ್ ಆಗಿಲ್ಲ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ಈ ಸಿನಿಮಾವು ಕರ್ನಾಟಕದಲ್ಲಿ ಒಳ್ಳೆ ಕಲೆಕ್ಷನ್ ಮಾಡುವ ಚಾನ್ಸಸ್ ಇದೆ. ಈ ಸಿನಿಮಾವು ಕಳೆದ ವೀಕೆಂಡ್ನಲ್ಲೂ ಕೂಡ ದೊಡ್ಡ ಕಲೆಕ್ಷನ್ ಅನ್ನೇ ಮಾಡಿದೆ. ಹಾಗೆ ಉಪೇಂದ್ರ ಎನ್ನುವ ಸಿನಿಮಾವು ಕೂಡ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗಿತ್ತು. ಈ ಸಿನಿಮಾವು ಕೂಡ ರೀ ರಿಲೀಸ್ನಿಂದ ಸದ್ದು ಮಾಡ್ತಾ ಇದ್ದು ದೊಡ್ಡ ಕಲೆಕ್ಷನ್ ಅನ್ನು ಮಾಡಲು ಸಾಧ್ಯವಾಗ್ತಾ ಇಲ್ಲ. ಆದರೂ ಕೂಡ ರಿಲೀಸ್ ಆದ ಎರಡು ದಿನಗಳಿಂದ ಈ ಸಿನಿಮಾವು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಕಲೆಕ್ಷನ್ ಅನ್ನು ರೀ ರಿಲೀಸ್ನಿಂದ ಮಾತ್ರವೇ ಇದೀಗ ಕರ್ನಾಟಕದಾದ್ಯಂತ ಗಳಿಸಿರಬಹುದು ಎನ್ನುವ ಮಾಹಿತಿ ಇದೀಗ ಕೇಳಿ ಬರ್ತಾ ಇದೆ. ರಜನಿಕಾಂತ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ವೇಟಯ್ಯನ್ ಎನ್ನುವ ಸಿನಿಮಾದ ಟೀಸರ್ ರಿಲೀಸ್ ಆದರೂ ಕೂಡ ಅಷ್ಟು ದೊಡ್ಡ ಹೈಪನ್ನು ಕ್ರಿಯೇಟ್ ಮಾಡಲು ಸಿನಿಮಾಕ್ಕೆ ಸಾಧ್ಯವಾಗಿಲ್ಲ. ಇದೀಗ ಚಿತ್ರತಂಡವು ಚಿತ್ರದ ಟ್ರೈಲರ್ ಅನ್ನು ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಸಿನಿಮಾದ ಒಫಿಷಿಯಲ್ ಟ್ರೈಲರ್ ಈ ಬರುವ ಅಕ್ಟೋಬರ್ ಎರಡಕ್ಕೆ ರಿಲೀಸ್ ಆಗಲಿದೆ. ಸಿನಿಮಾವು ಅಕ್ಟೋಬರ್ ಹತ್ತಕ್ಕೆ ರಿಲೀಸ್ ಆಗಲಿದ್ದು, ಅನಿರುದ್ಧ್ ರವಿಚಂದರ್ ಅವರು ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ನಮ್ಮ ಕನ್ನಡದಿಂದ ಇತ್ತೀಚೆಗೆ ರಿಲೀಸ್ ಆಗಿ ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡಿದ್ದ ಒಂದು ಚಿತ್ರವಾಗಿತ್ತು ಬ್ಲಿಂಕ್ ಎನ್ನುವ ಸಿನಿಮಾ. ದೀಕ್ಷಿತ್ ಶೆಟ್ಟಿ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದ ಒಂದು ಟೈಮ್ ಟ್ರಾವೆಲರ್ ಸಿನಿಮಾವಾಗಿತ್ತು ಈ ಚಿತ್ರ. ಈ ಸಿನಿಮಾವು ಆ ಬಳಿಕ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ತೆಲುಗು ಕೂಡ ಡಬ್ ಆಗಿ ಅಲ್ಲೂ ಕೂಡ ಸದ್ದನ್ನು ಮಾಡಿತ್ತು. ಇದೀಗ ಈ ಸಿನಿಮಾವು ತಮಿಳಿಗೆ ಡಬ್ ಆಗಲಿದ್ದು, ಈ ಬರುವ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಆಹಾ ತಮಿಳ್ ಎನ್ನುವ ಒ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಿ ಈ ಸಿನಿಮಾದ ತಮಿಳು ವರ್ಷನ್ ರಿಲೀಸ್ ಆಗಲಿದೆ ಎನ್ನುವ ಮಾಹಿತಿ ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ ಸಿನಿಮಾ ತಂಡ. ಇನ್ನು ರಾಘವ್ ಲಾರೆನ್ಸ್ ಅಭಿನಯದ ಬೆನ್ಸ್ ಎನ್ನುವ ಸಿನಿಮಾವು ಲೋಕೇಶ್ ಸಿನಿಮ್ಯಾಟಿಕ್ ಯೂನಿವರ್ಸ್ನಲ್ಲಿ ಬರುವುದು ಇದೀಗ ಬಹುತೇಕ ಕನ್ಫರ್ಮ್ ಆಗಿದೆ ಎನ್ನುವ ಅಪ್ಡೇಟ್ಸ್ಗಳು ಕೇಳಿ ಬರ್ತಾ ಇದೆ. ಈ ಸಿನಿಮಾಕ್ಕೆ ಸ್ಟೋರಿಯನ್ನು ಲೋಕೇಶ್ ಕನಕರಾಜನ್ ಅವರು ಬರೆದಿದ್ದು, ಅದು ಅಲ್ಲದೆ ಈ ಸಿನಿಮಾವನ್ನು ಲೋಕೇಶ್ ಕನಕರಾಜ್ ಅವರೇ ನಿರ್ಮಾಣ ಕೂಡ ಮಾಡ್ತಿದ್ದಾರೆ. ಬೆನ್ಸ್ ಎನ್ನುವ ಸಿನಿಮಾದ ಚಿತ್ರೀಕರಣ ಇದೀಗ ಭರದಿಂದಲೇ ಸಾಗ್ತಾ ಇದ್ದು, ಸಿನಿಮಾದಲ್ಲಿ ಪ್ರಿಯಾಂಕಾ ಮೋಹನ್ ನಾಯಕಿ ನಟಿಯಾಗಿ ಕಾಣಿಸಿಕೊಳ್ತಿದ್ದಾರೆ. ರೇಮೋ ಎನ್ನುವ ಸಿನಿಮಾವನ್ನು ನಿರ್ದೇಶನ ಮಾಡಿರುವ ಭಾಗ್ಯರಾಜ್ ಕಣ್ಣನ್ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಈ ಸಿನಿಮಾವು ಪಕ್ಕಾ ಮಾಸ್ ಆಕ್ಷನ್ ಎಂಟರ್ಟೈನ್ಮೆಂಟ್ ಸಿನಿಮಾ ಕೂಡ ಹೌದು. ಈ ಸಿನಿಮಾದಲ್ಲಿ ಗೆಸ್ಟ್ ರೋಲ್ನಲ್ಲಿ ಎಲ್ ಸಿ ಯುನ ಯಾವ ನಟ ನಟಿಸಬಹುದು ಎನ್ನುವ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಕನ್ನಡ ಸಿನಿಮಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.